ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ದೇವಸ್ಥಾನದಲ್ಲಿ ದೊಡ್ಡ ಗಲಾಟೆನೇ ಆಗ್ತದ. ಭಾಗ್ಯ ಮತ್ತು ಪೂಜಾಗ ನಿಜವಾಗ್ಲೂ ಒಂದು ದೊಡ್ಡ ಮಹಾ ರಹಸ್ಯ, ಮಹಾ ಸತ್ಯ ಅವರ ಎದೆಯನ್ನೇ ದಿಗಿಲುಟ್ಟಿಸ್ತದೆ. ಹಾಗಿದ್ರೆ ಏನಪ್ಪ ಆಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಪೂಜಾನ ಕಿಶನ್ಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಮನೇಲಿ ಎಲ್ಲರೂ ಕೂಡ ಕಿಶನ್ನ ಇಷ್ಟಪಟ್ಟಿದ್ದಾರೆ. ಇದರ ನಡುವೆ ತಾಂಡು ಒಂದಷ್ಟು ಆಟ ಆಡೋದಕ್ಕೆ ನೋಡಿದ್ರು. ಕಿಶನ್ ಬಗ್ಗೆ ಒಂದಷ್ಟು ಇಲ್ಲ ಸಲ್ಲದ ಅಪಾದನೆ ಕೂಡ ಹಾಕಿ ಸುನಂದ ಮುಖಾಂತರ ಮದುವೆ ನಿಲ್ಸೋಕೆ ಟ್ರೈ ಮಾಡಿದ್ರು. ಬಟ್ ಅದು ಫ್ಲಾಪ್ ಆಯಿತು. ಇದರಿಂದ ತಾಂಡವ ಕಿಶನ್ ಯಾರು ಅನ್ನೋದನ್ನ ತಿಳ್ಕೊಳ್ಳೇಬೇಕು ಅಂತ ದುಂಬಾಲ್ಬಿದ್ರು. ಜಿಮ್ಗೆ ಹೋಗಿದ್ದೆ ಕಿಶನ್ ಯಾರು ಅನ್ನೋ ಸತ್ಯ ಗೊತ್ತಾಯ್ತು. ಗೊತ್ತಾಗಿದ್ದ ತಡ ನಿಜವಾಗ್ಲೂ ತಾಂಡವ್ ಶಾಕ್ ಆಗ್ತಿದ್ದಾರೆ. ಅದರ ನಡುವೆ ಇಲ್ಲಿ ದೇವಸ್ಥಾನಕ್ಕೆ ಪೂಜಾ, ಭಾಗ್ಯ ಹಾಗೆ ಕುಸುಮ ಬಂದಿದ್ದಾರೆ. Because Kishan ಒಂದು ಕೇಟ್ರಿಂಗ್ ಅನ್ನ ಕೊಟ್ಟು ಅವರ ಒಂದು ಕೇಟ್ರಿಂಗ್ಗೆ ಒಂದು ಆರ್ಡರನ್ನು ಕೊಟ್ಟಿದ್ದಾರೆ. ಅದೇ ಕಾರಣಕ್ಕೆ ದೇವಸ್ಥಾನಕ್ಕೆ ಬಂದಂತಹ ಭಾಗ್ಯ ಮತ್ತು ಕುಸುಮ ಪೂಜಾನ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಕಿಶನ್. ನಮ್ಮವ್ರದ್ದೇ ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರನೇ ನಿಮ್ಮನ್ನು ಕರೆದಿದ್ದು ಅಂತ ಹೇಳಿ ಅವ್ರಿಗೆ ಒಂದಷ್ಟು ದುಡ್ಡನ್ನು ಕೂಡ ಕೊಡ್ತಾರೆ. ಭಾಗ್ಯ ಬೇಡ, ಕೆಲಸ ಮುಗಿದ ಮೇಲೆ ಕೊಡಿ ಅಂತ ಕೇಳಿದರು. ನೀವು ಖರ್ಚು ಮಾಡಿರ್ತೀರ, ಸಾಮಾನು ತಂದಿದ್ದೀರ, ತಗೊಳ್ಳಿ ಅಂತ ಹೇಳಿ ಕೊಟ್ಟು ನಾನು ಸ್ವಲ್ಪ ಹೊತ್ತರಲ್ಲಿ ಬರ್ತೀನಿ ಅಂತ ಹೇಳಿ ನಮ್ಮ ಮನೆಯವರು ಕೂಡ ಬರ್ತಾರೆ, ಅವ್ರನ್ನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಅಂತ ಹೇಳಿ ಕಿಶನ್ ಜಿಮ್ಗೆ ಅಂತ ಹೋಗ್ಬಿಡ್ತಾರೆ. ತದನಂತರ ಈ ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ ಕನಿಕಾ ಹಾಗೆ ಅವರ ಅಕ್ಕ ಇಬ್ಬರು ಕೂಡ. ಎಂಟ್ರಿ ಕೊಡ್ತಿರೋ ಕಾರಣನೇ ಅಲ್ಲಿ ಅವರಪ್ಪನ ಹೆಸರಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ. ಅವರ ಒಂದು ಪೂಜೆಗೋಸ್ಕರನೇ ಇಲ್ಲಿ ಭಾಗ್ಯ ಊಟನ ಪ್ರಿಪೇರ್ ಮಾಡ್ತಿರೋದು. ಆದರೆ ನಿಜವಾಗ್ಲೂ ಅಲ್ಲಿ ಭಾಗ್ಯ ಗೊತ್ತಿಲ್ಲ ಇದು ಕನ್ನಿಕಾ ಮನೆ ಫಂಕ್ಷನ್ ಅನ್ನೋದು. ಹಾಗಿದ್ರೆ ಕಿಶನ್ಗೂ ಕನ್ನಿಕಾಗೂ ಏನು ಸಂಬಂಧ ಅಂದ್ಕೊಂಡ್ರೆ ಖಂಡಿತ ಆಶ್ಚರ್ಯ ಆಗುತ್ತೆ. Because Kannika ಮತ್ತು ಕಿಶನ್ನ ಅಣ್ಣ ತಂಗಿ. ಇಲ್ಲಿ ಕಿಶನ್ ಕನ್ನಿಕಾಗೆ ಅಣ್ಣ ಆಗಬೇಕು. ನಿಜವಾಗ್ಲೂ ಇಲ್ಲಿ ಪೂಜಾನ ಇನ್ನು ಕಿಶನ್ಗೆ ಮದುವೆ ಮಾಡೋದು ದೂರದ ಮಾತು. ಈ ಒಂದು ವಿಷಯ ಭಾಗ್ಯ ಫ್ಯಾಮಿಲಿಗೆ ಗೊತ್ತಾಗೋಕ್ಕೂ ಮುನ್ನಾನೇ ಇಲ್ಲಿ ಕನ್ನಿಕಾ ಯಾರದು ಕೇಟ್ರಿಂಗ್ ಮಾಡ್ತಿರೋದು ಅಂತ ಹೇಳಿ ಅಡುಗೆ ಮಾಡ್ತಿರೋ ಜಾಗಕ್ಕೆ ಬರ್ತಾರೆ. ಅಲ್ಲಿ ಕುಸುಮ, ಭಾಗ್ಯ ಪೂಜಾನ ನೋಡಿದ್ದೆ, ಹೋ ನೀವಾ, ಹೋ ಗದ್ಗೆಟ್ಟಿ ಇಲ್ಲ ಅಡುಗೆ ಮಾಡೋಕೆ ಬಂದಿದ್ರ, ಹಾಗೆ ಹೀಗೆ ಅಂತ ಮಾತಾಡಿದಾಗ ಪೂಜಾ ಮತ್ತು ಕನ್ನಿಕಾಗೆ ಹತ್ಕೊಂಡೇ ಬಿಡತ್ತೆ. ಅಷ್ಟರಲ್ಲಿ ಕಿಶನ್ ಅಲ್ಲಿಗೆ ಬಂದಿದ್ದೆ ಎಲ್ಲವನ್ನ ಕೂಡ ನೋಡಿ ಶಾಕ್ ಆಗ್ತಿದ್ದಾರೆ. ಮೊದಲೇ ಇಲ್ಲಿ ಕನ್ನಿಕಾಗೆ ಭಾಗ್ಯ ಕಂಡ್ರೆ, ಭಾಗ್ಯಗೆ ಕನ್ನಿಕಾ ಕಂಡ್ರೆ ಆಗೋದಿಲ್ಲ. ಅಂಥದ್ರಲ್ಲಿ ಇಲ್ಲಿ ಅವರ ಅಣ್ಣ ಪೂಜಾನ ಇಷ್ಟಪಟ್ಟಿದ್ದಾನೆ ಅಂದರೆ ಖಂಡಿತ ಸುಮ್ಮನೆ ಬಿಡ್ತಾರೆ. ಹಾಗಾಗಿ ಇಲ್ಲಿ ಕಿಶನ್ ಅವರನ್ನು ಪರಿಚಯ ಮಾಡಿಕೊಡೋದಕ್ಕೆ ಹೋಗೋದಿಲ್ಲ ಅಂತ ಅನ್ನಿಸ್ತದೆ. ಹಾಗಾದರೆ ಇಲ್ಲಿ ಭಾಗ್ಯಗೆ ಕಿಶನ್ ಕನಿಕಾ ಅಂತ ಗೊತ್ತಾದರೆ ಖಂಡಿತವಾಗ್ಲೂ ಕೂಡ ಮದುವೆ ಮಾಡಿಕೊಡೋದಕ್ಕೆ ಹಿಂಜರಿತಾರೆ ಅಂತ ಅನ್ನಿಸ್ತದೆ. ಆದರೆ ಇಲ್ಲಿ ತಾಂಡವ್ಗೆ ವಿಷಯ ಆಗುತ್ತದೆ. ಹಾಗಿದ್ರೆ ತಾಂಡವ್ ವಿಷಯನ ಬಂದು ಭಾಗ್ಯಗೆ ಹೇಳ್ತಾರ ಅಥವಾ ಹೇಳೋದನ್ನ ಬಿಟ್ಟು ಮದುವೆ ಆಗೋ ತನಕ ಹೋಗಲಿ ಅಂತ ಹೇಳಿ ತಡೆದು ಮದುವೆ ಹತ್ರ ಬರ್ತಿದ್ದಾಗೆ ವಿಷಯವನ್ನು ತಿಳಿಸಿ ಮದುವೆನ ಮುರಿಯೋ ಪ್ರಯತ್ನ ಮಾಡ್ತಾರೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.